ಎಲ್ಲ ದೂರ ಸರದಲ್ಲ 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 ನನ್ನ ಬಿಟ್ಟ ದೂರ ಸರದಲ್ಲ, ನಿನಗಾಗಿ ಬೇಕಾದ ಮಾಡಿರುವಂತ ಅರಿವ ಹಿಡಿವೆಲ್ಲ. ಕರದಲ್ಲ ಕರದಲ್ಲ ಭೆಟ್ಟಿಯಾಗ ಕರದಲ್ಲ, ಇನ್ಸ್ಟಾಗ್ರಾಮ್ಯಾಗ ಮಾಡಿದ ಪ್ರೀತಿ ಬಂದ ದಂಡೆಗೆ ಹತ್ತಲಿಲ್ಲ. ಪ್ರೀತಿ ಒಳಗ ನೀ ನಡೆಸಿದ ಸಂತಿ ಎಷ್ಟರ ಕೆಳಗ ಹುಡುಗಿ ನಿನ್ನ ಚಂತಿ. ನಿನ್ನ ಚಿಂತ್ಯಾಗ ರಕ್ತ ಹೆಪ್ಪಗಟ್ಟೈತ ಮೈಯಾಗ, ಈ ಭಾಷೆಯಾಗ ಹಾಸಿಗೆ ಹಿಡದ ಮಲಗಿದಿ ಮನಿಯಾಗ. ಏ ಮದುವೆ ಮಾಡ್ಕೊಂಡ ಕೂಡ್ಕೊಂಡಿ ಹೋಗ ಗೆಳತಿ ನಿನ್ನ ಬಳಗ, ಯಾರ ಸತ್ತರ ನಿನಗೇನಾಗುದು ಇರಲಿ ಊರ ಹೊರಗ. ಸತ್ತರು ಪ್ರೀತಿ ಹೆಸರ ಉಳಿಬೇಕ ಲೈಲ ಮಜನು ನಂಗ, ಜಮಖಂಡಿ ಬೀಳು ಹಾಡ ಹಾಡ್ಯಾನ ಕೇಳ ಹುಡುಗಿ ಹಿಂಗ, ಕೇಳ ಹುಡುಗಿ ಹಿಂಗ, ತಲಿಯಾಗ ಬರೇ ನಿನ್ನ ಗುಂಗ.
ಸ್ವಾಮಿ ಸ್ವಾಮಿ ಮಾಡಿದ ದೇವರಾಣಿ, ಮೊನ್ನಿ ಮೊನ್ನಿ ಗೆಳತಿಯಾದಿನಿ ಕಾಣಿ.
ಕಟ್ಟರ ಉಟ್ಟ ಭಕ್ತಕ ಗೆಳತಿ ರೊಕ್ಕ ಕೊಟ್ಟಿದ್ದಿ, ಮನೆಯಾಗ ಬೈತಾರಂತೇಳಿ ನನಗ ದಿನ ಹೇಳತಿದ್ದಿ.
ಹೌದು.
ಹೇಳಿಲ್ಲಪ್ಪ, ನಾ ಹೇಳಿಲ್ಲ.
ಏ ಕಟ್ಟರ ಉಟ್ಟ ಕಟ್ಟಸಾಕ ಲಕ್ಷ್ಮಿ ರೊಕ್ಕ ಕೊಟ್ಟಿದ್ದಿ, ಮನೆಯಾಗ ನಮ್ಮವ್ವ ಬೈತಾರಂತ ಫೋನ್ ಮಾಡತಿದ್ದಿ.
ಹೌದು, ಕೊಟ್ಟಿದ್ದೆ ಜಾಸ್ತಿ.
ಮನೆಯಾಗ ಬೈದರು ಒಟ್ಟ ಮಾತಾಡಬೇಕು ಅಂತಿದ್ದಿ, ಮನೆಯಾಗ ಬೈದರು ಒಟ್ಟ ಮಾತಾಡಬೇಕು ಅಂತಿದ್ದಿ. ಮಾತಾಡ್ಬೇಕನ್ನತಿದ್ದಿ, ನನ್ನ ಜೋಡಿ ನೀನು ಬೆರತೀದಿ.
ಹೋದ್ರು ಹೋದ್ರು ವೀರು ದೂರ ಹೋದ್ರು, ನೀ ಎತ್ತಿದ ಪ್ರೀತಿ ಇವಂಗ ಏನ ಗೊತ್ತು?
ಎಲ್ಲ ಗೊತ್ತೈತಿ.
ಎಷ್ಟರ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ,
ಹರೇದಿ ಅಂತ ಹಾರಾಡಬ್ಯಾಡ ಹುಡುಗಿ ನೀ ನನಗ.
ಏ ಒಬ್ಬರ ಜೋಡಿ ನೀಯತ್ತಾಗಿ ಇರುದ ಕಲಿಯ ಮೊದಲ, ತಾಯಿ ಮಾತಾಡಿದ ಮತ ಮಾಡಬ್ಯಾಡ ಬದಲ.
ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಹೋಗೆ.
ಹುತ್ತ ಕಟ್ಟಿಸ್ಕೊಂಡ ಬರ್ತನ ರೆಡಿ ಮಾಡ್ಕೋ ಬ್ಯಾಗ, ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ.
ತಿನ್ನತಿ ಏನ ನಿನ್ನವನ ಹೊಟ್ಟಿಗೆ ಹುಲ್ಲ.
ಕಂಡ ಕಂಡ ಹುಡುಗಿ ಲಕ್ಷ್ಮಿ ಎಟ್ಟಲು ಹೋಗುತ್ತೀನಿ ನಿನ್ನ ಬಗ್ಗೆ.
ಕಿಲೋಮೀಟರ್ ಇದ್ದರೂ ಬಿಡಲಕ್ಕಾಗುದಿಲ್ಲ.
ಯಾಕ?
200 ಹೆಚ್ಚಾಗ ನಿನ್ನ ಮನೆ ಐತಿ, ಮರೆಯಕ್ಕಾಗುದಿಲ್ಲ.
ನಾ ಯಾರ ಮ್ಯಾಗ ಬಿಟ್ಟ ಇಟ್ಟುಕೊಂಡ ಪ್ರೀತಿಯ ಮಾಡಿಲ್ಲ. ಬ್ಯಾಡ ಬ್ಯಾಡ ಅಂದ್ರು ಎಲ್ಲ ಬಡಕೊಂಡ್ರು ಮನಸ ಕೇಳಲಿಲ್ಲ. ಸಾವಿರ ಹುಡುಗ್ಯಾರು ಸಾಲಾಗಿ ನಿಂತರು ಯಾರನ್ನು ನೋಡುವುದಿಲ್ಲ.
ಐಶ್ವರ್ಯಯ್ಯ ಬಂದರು ಗೆಳತಿ ನೀನ ನನಗ ಮೊದಲ,
ನೀನ ನನಗ ಮೊದಲ, ಹೃದಯ
ಆಗ್ಯಾವ ಬದಲ.
ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ.
ಎಷ್ಟ ದಿನ ಬಾಳೆ ಮಾಡತಿ ಹೊರತನ ನಾನ. ಗೆಳತಿ ನನಗ ಭಂಡಾರ ಬಡದಿತ್ತಿ, ಗೌರ ಹುಣ್ಣಿಮ್ಯಾಗ ಮನಗಂಡ ಗೆಳತಿ ಸಿಂಗಾರ ಆಗಿತ್ತಿ.
ಹೌದು.
ಆಗಿ ಹುಣ್ಣಿಮ್ಯಾಗ ಮದುವೆಯಾಗಿ ಗೆಳತಿ ನೀ ಹಾದಿ, ಹೋಳಿ ಹುಣ್ಣಿಮ್ಯಾಗ ಹೊಯ್ಕೊಳ್ಳಾಕ ನನಗ ಹಚ್ಚಿದಿ.
ಹೌದು. ವಾವ್.
ಬ್ಯಾಡ ಬ್ಯಾಡ ಅಂದ ಮ್ಯಾಲ ಬಿದ್ದ ನೀ ಪ್ರೀತಿಯ ಮಾಡಿದಿ. ಉಡಿಯಕ್ಕಿ ಉಡಿಯಾಗ ಹಾಕೊಂಡ ಗೆಳತಿ ನಮ್ಮೂರ ದಾಟಿದಿ,
ಅಗಸಿಯ ದಾಟಿದಿ, ನೀ ಮೂರು ಬಿಟ್ಟಿದಿ. ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ.
ಎಷ್ಟು ದಿನ ಬಾಳೆ ನಿನ್ನವನ ಮಾಡ್ತೀನಿ.
ಮರಿತಾರ ಹೆಂಗರೆ ಮರಿತಾರ.
ಸರದೆಲ್ಲ ಸರದೆಲ್ಲ ನನ್ನ ಬಿಟ್ಟ ದೂರ ಸರದೆಲ್ಲ.
ನಿನಗಾಗಿ ಬೇಕಾದ ಮಾಡಿರುವಂತ ಅರಿವ ಹಿಡಿಯಲ್ಲ. ಕರದಲ್ಲ ಕರದಲ್ಲ
ಗಟ್ಟಿಯಾಗಕ ಕರದೆಲ್ಲ.
ಇನ್ಸ್ಟಾಗ್ರಾಮ್ನಾಗ ಮಾಡಿದ ಪ್ರೀತಿ ಒಂದ ಕಣ್ಣಿಗೆ ಹತ್ತಲಿಲ್ಲ. ಪ್ರೀತಿ ಒಳಗ ನೀ ನಡೆಸಿದ ಸಂತಿ ಎಷ್ಟರ ಕೆಳಯ ಲಕ್ಷ್ಮಿ ನಿನ್ನ ಕೆಂಪಿ.
ಇಲ್ಲ ಇಲ್ಲ, ಅಳಬೇಡ ಅಳಬೇಡ ಗಪ್ಪು.
ಧನ್ಯವಾದಗಳು.
ಮೋಸ ಮಾಡಿದ್ ನೀವು, ನಾವಲ್ಲ. ನಾವೇ ಕಳುವ್ರಿ, ನೀವ್ ಅಳ್ರಿ.
ಏ ಅಣ್ಣ ಬಾಯ್ಲಿ ಒಟ್ಟ ಈಗಿನ
ಮೋಸ ಮಾಡಿರ್ತೀರಿ, ನೀವ್ ಅಳಬೇಕು.
ಮೈಲಾರಣ್ಣ ಬಾಯ್ಲಿ, ಈಗಿನ ಒಟ್ಟ ಮಾವು ಕಡ್ಸು ಬಾಯ್ಲಿ.
ನೀವೇನ ಮಾಡೋದು?
ಏ
ನಮಗೆ ಹೇಳೋದು ಆ? ದಮ್ಮು ಬೇಕಮ್ಮ, ದಮ್ಮು. ಈ ಲಕ್ಷ್ಮಿನ ಎದುರು ಹಾಕೊಳಕ ದಮ್ ಬೇಕು, ಮೀಟರ್ ಬೇಕು,
ಏ
ಏ ಏ ಏ, ಏನ್ ಬೇಕ?
ಮೀಟರ್ ಬೇಕು, ಮೀಟರ್.
ಇಲ್ಲ, ಇನ್ನೊಮ್ಮೆ ಏನನ್ನಲ್ಲ.
ಈ ಲಕ್ಷ್ಮಿನ ಎದುರು ಹಾಕೊಳಕ ದಮ್ಮು ಬೇಕು, ದಮ್ಮ.
ದಮ್ಮ. ಏ ಕಾಕ, ಅಲ್ಲೊಂದ್ ಎರಡು ಕಡೆ ಚುಟ್ಟ ಕೊಡ. ಏ, ದಮ್ಮ ಬೇಕಂದಲ್ಲ ಮತ್ತೆ.
ಎದಕ್ಕ? ಏ ಡಮ್ ಅನ್ನೋದು ಧಮ್ ಧಮ್ಮ. ಹಾ, ಗೊತ್ತೈತಿ. ಯಾರ ಏನ್ ಗೊತ್ತೈತಿ? ನೀ ಲವ್ಗಿ ಮಾಡಿ ಏನ ಹೆಂಗ?
ಏಯ್,
ಏನ್ ಸಮಾಚಾರ ನಿಂದು?
ಮುಂದೆ ಹೋಗ್ಯಾರ ಬಾಳ ಹಿಡಿದು ಬಾವು ಕಳಿಸ್ತಾನ ನೋಡು ಮತ್ತ.
ಏ ಅಲ್ಲ, ಏನ ಅಲ್ಲೋ, ಏನ್ ಲವ್ ಮಾಡ್ಯಾನ? ಎಷ್ಟನೇ ಕ್ಲಾಸ್ ನೀ?
ಏ, ಏನ ಏ?
ಹಂಗಲ್ಲ, ಎಷ್ಟನೇ ಕ್ಲಾಸ್ ಅಂತ ಕೇಳಾತೆ ನನಗೆ.
ಅವ ಮೂರನೇ ಕ್ಲಾಸ್.
ಫಸ್ಟ್ ಇಯರ್. ನನಗೆ ಅದಕ್ಕೆ ಗೊತ್ತಾಯ್ತೈತಿ, ಆರನೇ ಕ್ಲಾಸಿಗೆ ಸ್ಟಾರ್ಟ್ ಆಗಿರ್ತೈತಿ ನಿಮ್ ಲವ್ದು. ಹಾ, ಅದಕ್ಕೆ ಇಟ್ಟು ಶಾಣೆ. ಮೋಸ್ಟ್ಲಿ ಕನ್ನಡ ಶಾಲೆ ಹುಡುಗರು ನೀವು, ಹೌದಲ್ಲ? ಕನ್ನಡ ಶಾಲೆಯೇ ಜಾಸ್ತಿ ಮಾತಾಡವು.
ಯಾದಿ ಮ್ಯಾಲೆ ಸ್ಯಾದಿ
ನೋಡು ಮಾಮ.
ಬಡದಿರ್ಬೇಕ ನಿನ್ನ.
ನಮ್ಮ ಓಣಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗನ ಶಿಸ್ತ. ನಮ್ಮ ಓಣಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗನ ಶಿಸ್ತ. ಹೇ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ಕಡಿಯಕ ನನ್ನ ಬೆನ್ನ ಹತ್ತೈತಿ.
ನಿನ್ನ ನೋಡಿ ಯಾಗನ ಸುತ್ತ.
ನಮ್ಮ ಓಣ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಯಾಗನ ಸುತ್ತ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಅನಸಕ ಬೆನ್ನ ಹತ್ತೈತಿ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ.
ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗೆ ನಾ ದಿಲ್ದಾರ.
ನಿನ್ನ ಪ್ರೀತ್ಯಾಗ ಗೆಳತಿ ನಾ ದಿಲ್ದಾರ, ನಿನ್ನ ಪ್ರೀತ್ಯಾಗ ಗೆಳತಿ ನಾ ದಿಲ್ದಾರ.
ಊರೂರ ತಿರುಗ ಡ್ರೈವರ, ಎಂತೆಂತ ಬೊಬ್ಬನರ ನೋಡತ್ತಾರ. ನೀ ಮುತ್ತಿಗೆ ಮಾರಿದ ರೀತಿ ಆಗಿದಿ ಗಂಡಗ ಗರತಿ. ನೀ ಮುತ್ತಿಗೆ ಮಾರಿದ ರೀತಿ ಆಗಿದಿ ಗಂಡಗ ಗರತಿ. ಹೇ, ದುಡು ದುಡುದ ರೊಕ್ಕ ನಿನ್ನ ಹೆಣಗ ಬರದೇನ.
ಗಿಟ್ಟಿಯಾಗಿ ಬರ್ತಿ ಹೋದೇನ.
ಏ, ದುಡು ದುಡುದ ರೊಕ್ಕ ನಿನ್ನ ಹೆಣಗ ಬರದೇನ. ಹೊಸಮಾಲ ಗಿಟ್ಟಿಯಾಗಿ ಮರ್ತ ಹೋದೇನ. ಕುಡು ಕುಡುದ ತೋಟ ಬಿದ್ದವ ಕಳ್ಳ, ಹಿಡ್ಕೊಂಡ ವಾದಿ ಗಂಡನ ಬಳ್ಳ.
ವಾದಿ ಗೆಳತಿ ಗಂಡನ ಬಳ್ಳ, ಹಿಡ್ಕೊಂಡ ವಾದಿ ಗಂಡನ ಬಳ್ಳ.
ನಿನ್ನ ತಿಂಡಿ ಮಾಡಿ ತಿಂದಿಲ್ಲ ಕೂಳ, ಕಣ್ಣಾಗ ಚಚ್ಚಿ ಬಾರಿ ಮುಳ್ಳ ಮುಳ್ಳ. ಯಾದಿ ಮ್ಯಾಲೆ ಶಾದಿ, ತೊಡಗಿಲ್ಲ ಮಾಡರ ಮದುವೆ. ಯಾದಿ ಮ್ಯಾಲೆ ಶಾದಿ, ತೊಡಗಿಲ್ಲ ಮಾಡರ ಮದುವೆ. ಎಡಗಾಲ ಇಟ್ಟ ಹಾಕಿ ನನ್ನ ಎದೆಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಎಡಗಾಲ ಇಟ್ಟ ಹೋದಿ ನನ್ನ ಎದೆಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಹಲೋ, ದಯಮಾಡಿ ತಳ್ಕೊಂಡ್ರಿ ಎಲ್ಲರೂ. ಏನೋ ಕಾರ್ಯಕ್ರಮ ಐತಿ, ಕಾರ್ಯಕ್ರಮ ನಡೆಸ್ತಾರ, ತಳ್ಕೊಂಡ್ರಿ. ಇನ್ನೊಂದು 20 ನಿಮಿಷ ಕಾರ್ಯಕ್ರಮ ಐತಿ. ಯಾಕೆ ಶಾಂತ ಹತ್ರ ಕೊಂಡ್ರಿ, ಎಲ್ಲಾರು ಕೊಂಡ್ರಿ.
ಕೂತ್ಕೋರಿ, ದಯವಿಟ್ಟು ಕೂತ್ಕೋರಿ.
ಹುಡುಗರು ಕೊಂಡ್ರಿ ಇಲ್ಲೆಲ್ಲ. ಅಲ್ಲಿ ಹೆಣ್ಮಕ್ಳು ಕೂತಾರ. ಅಯ್ಯ.